ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅವರ ಮೂವತ್ತೈದನೇ ಹುಟ್ಟುಹಬ್ಬದ ಅಂಗವಾಗಿ ತಾಲೂಕು ಜೆಡಿಎಸ್ ವತಿಯಿಂದ ಸರ್ಕಾರಿ ಆಸ್ಪತ್ರೆಯ ರೋಗಿಗಳಿಗೆ ಹಾಲು, ಹಣ್ಣು, ಬ್ರೆಡ್ ವಿತರಿಸಲಾಯಿತು. ನಂತರ ಮಾತನಾಡಿದ ಮಾಜಿ ಶಾಸಕ ಹಾಗೂ ಜೆಡಿಎಸ್ ಜಿಲ್ಲಾಧ್ಯಕ್ಷ ಕೆಎಸ್ ಲಿಂಗೇಶ್, ಜಿಲ್ಲೆಯ ಸಂಸದರಾಗಿ, ಯುವ ನಾಯಕರಾಗಿ ಬೇಲೂರು ಸೇರಿದಂತೆ ಹಾಸನ ಜಿಲ್ಲೆಗೆ ವಿಶೇಷವಾಗಿ ಅವರ ಕಾಲಾವಧಿಯಲ್ಲಿ ಉತ್ತಮವಾದಂತಹ ಹಲವಾರು ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಇವತ್ತು ಅವರನ್ನು ನಾವು ನೆನಪಿಸಿಕೊಳ್ಳುತ್ತೇವೆ. ವಿಶೇಷವಾಗಿ ಬೇಲೂರು ಮತ್ತು ಹಾಸನ ಮಧ್ಯೆ ಇರುವ ಫೋರ್ ಲೈನ್ ರಸ್ತೆಯಲ್ಲಿ ಪ್ರಜ್ವಲ್ ರೇವಣ್ಣ ಅವರು ಸಂಸದರಾದ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಹಾಗೂ ನಿತಿನ್ ಗಡ್ಕರಿ ಅವರ ಮನವೊಲಿಸಿ ಏಳ್ನೂರ ಐವತ್ತು ಕೋಟಿ ರು ಅನುದಾನವನ್ನು ಒದಗಿಸುವ ಕೆಲಸವನ್ನು ಮಾಡಿದ್ದಾರೆ. ಜೊತೆಗೆ ನೆನೆಗುಂದಿಗೆ ಬಿದ್ದಿದ್ದಂತಹ ಚಿಕ್ಕಮಗಳೂರು, ಬೇಲೂರು, ಹಾಸನಕ್ಕೆ ರೈಲ್ವೆ ಲಿಂಕ್ ರೋಡ್ ಆಗಲು ಜೊತೆಗೆ ಈ ಜಿಲ್ಲೆಯ ತಾಲೂಕಿನ ಅಭಿವೃದ್ಧಿಗೆ ಅವರ ಅಪಾರ ಕೊಡುಗೆ ನೀಡಿದ್ದು, ಈ ವೇಳೆ ಅವರ ಕೊಡುಗೆಗಳನ್ನು ಗೌರವಿಸುವಂತಹ ಕೆಲಸ ಮಾಡಲು ಹುಟ್ಟುಹಬ್ಬ ಆಚರಣೆ ಮಾಡುತ್ತಿದ್ದೇವೆ ಎಂದು ಹೇಳಿದರು. ಎಚ್ಡಿಸಿಸಿ ಬ್ಯಾಂಕ್ ಜಿಲ್ಲಾ ನಿರ್ದೇಶಕ ಎಂಎ ನಾಗರಾಜ್ ಮಾತನಾಡಿ, ಪ್ರಜ್ವಲ್ ಅವರು ಮಾಡಿರುವ ಅಭಿವೃದ್ಧಿ ಕಾರ್ಯಗಳನ್ನು ನೆನಪಿಸಿಕೊಂಡು ಹುಟ್ಟುಹಬ್ಬ ಆಚರಣೆ ಮಾಡುತ್ತಿದ್ದೇವೆ. ಇಡೀ ಜಿಲ್ಲೆಗೆ ಅವರು ಸಂಸದರಾಗಿದ್ದಂತಹ ವೇಳೆ ಅನೇಕ ಅಭಿವೃದ್ಧಿ ಕಾರ್ಯ ನಡೆದಿದೆ. ಅವುಗಳನ್ನೆಲ್ಲ ಗುರುತಿಸಿ ಹುಟ್ಟುಹಬ್ಬವನ್ನು ರೋಗಿಗಳಿಗೆ ಹಣ್ಣು ಹಂಪಲು ಹಂಚುವ ಮೂಲಕ ಆಚರಣೆ ಮಾಡುತ್ತಿದ್ದೇವೆ. ಜೊತೆಗೆ ಇಡೀ ರಾಜ್ಯದಲ್ಲಿ ಅವರಿಗೆ ಯುವ ಬಳಗವಿದೆ. ಅವರು ಕಷ್ಟದ ದಿನಗಳಿಂದ ಆದಷ್ಟು ಬೇಗ ಹೊರಬರಲಿ ಎಂದು ದೇವರಲ್ಲಿ ಪ್ರಾರ್ಥಿಸುತ್ತಾ, ಪ್ರಜ್ವಲ್ ರೇವಣ್ಣ ಅವರಿಗೆ ಸಂಬಂಧಪಟ್ಟಂತೆ ಪೆನ್ಡ್ರೈವ್ ಸಂಕಷ್ಟದಲ್ಲಿ ನ್ಯಾಯಾಲಯ ನೀಡುವ ತೀರ್ಪಿನ ಬಗ್ಗೆ ಪ್ರಶ್ನೆ ಮಾಡುತ್ತಿಲ್ಲ. ನ್ಯಾಯಾಲಯದ ತೀರ್ಪಿಗೆ ಪ್ರತಿಯೊಬ್ಬರು ತಲೆಬಾಗಲೇಬೇಕು. ಆದರೆ ಈ ಪೆನ್ಡ್ರೈವ್ ಹಂಚುವ ಮೂಲಕ ಜಿಲ್ಲೆ, ರಾಜ್ಯ, ದೇಶದ ಮಹಿಳೆಯರ ಗೌರವಕ್ಕೆ ಧಕ್ಕೆ ತರುವಂತಹ ಕೆಲಸಕ್ಕೆ ಕಾರಣಕರ್ತರಾಗಿರುವಂತವರನ್ನ ಶಿಕ್ಷಿಸುವಂತಹ ಕೆಲಸವಾಗಬೇಕು. ಈಗಾಗಲೇ ನ್ಯಾಯಾಲಯವೂ ಸಹ ಏನು ಪೆನ್ಡ್ರೈವ್ ಹಂಚಿಕೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಸೂಕ್ತ ನಿದರ್ಶನ ನೀಡಿದೆ. ಅದನ್ನು ಕೂಡಲೇ ಜಾರಿಯಾಗಬೇಕು. ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕು ಎಂದು ಒತ್ತಾಯಿಸಿದರು.
ಹಾಗೂ ಹಾಸನ ಜಿಲ್ಲೆಗೆ ಕೊಟ್ಟಿರ್ತಕ್ಕಂತಹ ಅಪಾರ ಮತ್ತು ಸನ್ಮಾನ್ಯ ದೇವೇಗೌಡರು, ಶ್ರೀಯುತ ರೇವಣ್ಣವರ ಒಂದು ಸಹಕಾರದೊಂದಿಗೆ ಪ್ರಜ್ವಲ್ ರೇವಣ್ಣವರು ಸಾಕಷ್ಟು ಅವರ ಅವಧಿಯಲ್ಲಿ ಕೆಲಸವನ್ನು ಮಾಡಿದರು. ಅದೊಂದು ವಿಷಯ ಅಲ್ಲದೆ ಅವರಿಗೆ ಆದಂತಹ ಒಂದು ನಾಯಕತ್ವ, ಅವರಿಗೆ ಆದಂತಹ ಅಭಿಮಾನಿಗಳ ಒಂದು ಬಳಗ ಈ ತಾಲೂಕಿನಲ್ಲಿ, ಈ ಜಿಲ್ಲೆಯಲ್ಲಿ ಇದೆ. ಅವರಿಗೆ ದೇವರು ಒಳ್ಳೇದು ಮಾಡಲಿ ಅಂತೇಳಿ ಚನ್ನಕೇಶವನಲ್ಲಿ ಪ್ರಾರ್ಥನೆಯನ್ನು ಮಾಡ್ತಾ, ಅವರು ಈ ಕಷ್ಟದ ದಿನಗಳು ಪರಿಹಾರ ಆಗಿ, ದೂರ ಆಗಿ, ಮುಂದಿನ ದಿನಗಳಲ್ಲಿ ಏನು ಅಪೀಲ್ ಅನ್ನತಕ್ಕಂಥ ಅವಕಾಶಗಳು ಇದೆ, ಅದು ಅದರಲ್ಲಿ ನಾವು ಯಶಸ್ಸನ್ನು ಕಾಣ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಅದೇ ರೀತಿ ಒಂದು
ಈ ಸಂದರ್ಭದಲ್ಲಿ ಆಸ್ಪತ್ರೆಯ ಸ್ತ್ರೀರೋಗ ತಜ್ಞರಾದ ಡಾಕ್ಟರ್ ಸತೀಶ್, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಬಾಣಸವಳ್ಳಿ ಅಶ್ವಥ್, ರಂಗೇಗೌಡ, ಮುಖಂಡರಾದ ಮಲ್ಲೇಗೌಡ, ರವಿಕುಮಾರ್, ಎಸ್ಕೆ ನಾಗೇಶ್, ದಬ್ಬೆ ಗ್ರಾಮ ಪಂಚಾಯಿತಿ ಮಾಜಿ ಅಧ್ಯಕ್ಷ ನಾಗೇಶ್ ಪಾಟೀಲ್, ಗೆಂಡೆಹಳ್ಳಿ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಮಹೇಶ್, ಅಬ್ದುಲ್ ಖಾದರ್, ಶ್ರೀವಾಸ್, ಸತೀಶ್, ಅಬ್ದುಲ್ ಅಖಿಲ್, ನಾಗೇಶ್ ಶ್ರೀವಸ್ತ ಸೇರಿದಂತೆ ಜೆಡಿಎಸ್ ಕಾರ್ಯಕರ್ತರು, ಮುಖಂಡರು ಇದ್ದರು. Ganesh, TV forty six news Kannada, Belur.
You are watching T V forty-six News Kannada.